ಇಲ್ಲ, ಅದ್ರ ಬಗ್ಗೆ ನೋಡಿ, ಈಗಾಗಲೇ ಕ್ಯಾಬಿನೆಟಲ್ಲಿ ಚರ್ಚೆ ನಡೆದಿದೆ, ಚರ್ಚೆ ಮುಂದುವರಿತಾ ಇದೆ, ಇನ್ನೂ ಅದ್ರ ಬಗ್ಗೆ ನಿರ್ಧಾರ ಆಗಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲರ ಅಭಿಪ್ರಾಯ ಕೇಳ್ತಾ ಇದ್ದಾರೆ, ಚರ್ಚೆ ಮುಂದುವರೆದಿದೆ ಅಷ್ಟೇ. ಅದ್ರ ಬಗ್ಗೆ ಏನಿಲ್ಲ.
ಅಲ್ಲ, ಈಗ ಕಾಂತರಾಜು ವರದಿನೇ ಮೂಲ ಪ್ರತಿ ಮಿಸ್ಸಿಂಗ್ ಇದೆ,
ಮಿಸ್ಸಿಂಗ್ ಅದ.
ಇಲ್ಲ ಇಲ್ಲ ಇಲ್ಲ, ಆ ರೀತಿ ಮೂಲ ಪ್ರತಿ ಹೆಂಗ್ ಅದ್ರ ಬಗ್ಗೆ ಏನು ನೋಡಿ, ಎಲ್ಲ ಸಚಿವರಿಗೆ ಮಾಹಿತಿ ಕೊಡಲಾಗಿದೆ.
ಇನ್ನೊಂದು ಯಾವ್ದೋ ವರದಿ ಚರ್ಚೆ ಮಾಡ್ತಾ ಇದ್ದಾರೆ ಇವರು ಅಂತ.
ಆ ಮಾಹಿತಿಯನ್ನು ಸಚಿವರು ತಗೊಂಡು ತಮ್ಮ ತಮ್ಮ ಅಭಿಪ್ರಾಯನ ಹೇಳ್ತಾ ಇದ್ದಾರೆ. ಹಾಗಾಗಿ ಚರ್ಚೆ ಅಪೂರ್ಣ ಇದೆ, ಚರ್ಚೆ ಪೂರ್ತಿ ಆಗ್ಲಿಕ್ಕೆ ಆಗೇ ಇಲ್ಲ. ಅವತ್ತು ಮೊನ್ನೆ ಕ್ಯಾಬಿನೆಟಲ್ಲಿ ಚರ್ಚೆ ಪೂರ್ತಿ ಆಗಲಿಲ್ಲ, ಚರ್ಚೆ ಅಪೂರ್ಣ ಇದೆ. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿ ಏನು ಹೇಳಿದ್ರು, ಮತ್ತೆ ಮುಂದಿನ ಕ್ಯಾಬಿನೆಟಲ್ಲಿ ಚರ್ಚೆ ಮಾಡೋಣ ಅಂತ ಹೇಳಿದ್ದಾರೆ. ಆದರೆ ಮುಂದೆ 24ನೇ ತಾರೀಕು ಮಲೈ ಮಹದೇಶ್ವರದಲ್ಲಿದೆ. ಹಾಗಾಗಿ ಆ ಭಾಗದ ಎಲ್ಲ ಒಂದು ಇಶ್ಯೂಸ್ ಬರ್ತಾ ಇದೆ. ಮುಂದಿನ ಕ್ಯಾಬಿನೆಟಲ್ಲಿ ಇದು ಚರ್ಚೆಗೆ ಬರುತ್ತೆ.
ಅಲ್ಲ, ಈಗ ಚರ್ಚೆ ಮಾಡಿದ ಕಾಂತರಾಜು ವರದಿನೋ ಅಥವಾ ಜಯಪ್ರಕಾಶ್ ಶೆಟ್ಟಿ ವರದಿ?
ಒಂದ್ ಕಡೆ ಸರ್. ಜಯಪ್ರಕಾಶ್ ಹೆಗಡೆ.
ಇಲ್ಲ, ನೀವು ಅದು ಕನ್ಫ್ಯೂಸ್ ಮಾಡ್ಕೊಳ್ತಾ ಇದ್ದೀರಾ, ಒಂದೇ ವರದಿ ಅದು.
ಅಣ್ಣ, ನಿನ್ ಕಡಿತು
ಇಲ್ಲ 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 ಇಲ್ಲ,
ಅಲ್ಲ, ಮೂಲ ವರದಿ ಮಿಸ್ಸಿಂಗ್ ಅಂತಿದೆ.
ಬಜರಂಗಣ.
ಜಯಪ್ರಕಾಶ್ ಹೆಗಡೆ ಕೊಟ್ಟು ವರದಿ ಬೇರೆ ಯಾವ ಅಧ್ಯಯನ ಮಾಡಿ ಕೊಟ್ಟಿದ್ದು ಬೇರೆ, ನಂತರ ಅದಕ್ಕಿಂತ ಮೊದಲು ಕಾಂತರಾಜ್ ಕೊಟ್ಟಿದ್ದು.
ಅಲ್ಲ ಅಲ್ಲ, ಡಾಟಾ ಕಲೆಕ್ಷನ್ ಮಾಡಿರೋದು ಕಾಂತರಾಜ್ ವರದಿ ಅವರೇ. ಡಾಟಾ ಕಲೆಕ್ಷನ್ ಮಾಡಿದ್ಮೇಲೆ ಇವರು ಅವ್ರದ್ದು ಟರ್ಮ್ ಮುಗಿದ್ಮೇಲೆ ಇವ್ರಿಗೆ ಅಪಾಯಿಂಟ್ ಮಾಡಿದ್ದಾರೆ. ಬೇರೆ ಬೇರೆ ವರದಿ ಹಂಗಾಗಿ ನೀವು this is news to me, ಹಂಗೇನಿಲ್ಲ. ಕಾಂತರಾಜ್ ವರದಿ ಅವರೇ, ಕಾಂತರಾಜ್ ಅವರು ಸಮಿತಿ ಇದ್ದಾಗಲೇ ಅದು ಗಣತಿ ಆಗಿದ್ದು. ಅದಾದ್ಮೇಲೆ ಟರ್ಮ್ ಮುಗಿದ್ಮೇಲೆ ಜಯಪ್ರಕಾಶ್ ಹೆಗಡೆ ಅವರನ್ನ ಅಪಾಯಿಂಟ್ ಮಾಡಿದ್ದಾರೆ, ಅದು ಮುಂದುವರೆದಿರುತ್ತೆ.
ಸರ್, ಈ ವರದಿ ನಿಮ್ಮೆಲ್ಲರ ಕೈ ಸೇರಿದೆ, ಸಚಿವರ ಕೈ ಸೇರಿದೆ.
ಅದರ ಜಿಸ್ಟನ್ನು.